ಮುದಕ ಸೊಳ್ಳೆ ಹರಗ್ಯಾಡಿಯಾದೆಲ್ಲೋ ಮುದಕ.
ಸ್ವಾರ್ಥಕ್ಕಾಗಿನೇ ಸಂಸಾರ ಮಾಡಿದ್ರ ಇದ್ದು ಸತ್ತಂಗ ನಿಮ್ಮ
ಬದಕ.
ಮಾರಿ ನೋಡಿ ಮಂದಿಗೆ ನ್ಯಾಯ ಹೇಳಿದರ
ಅತಲ ಕರಮದ ಕದಕ.
ಉಂಡ ಮನಿಯ ಜಂತಿ ಉಗಳಿ ಎಣಸಿದವ.
ಉಂಡ ಮನೆಯ ಜಂತೆ ಒಗಳೆಯನಸಿದ ಹತ್ತನಾಗ ಮುಂದ ದಡಕ.
ನಂಬಿದ ಗೆಳೆಯನಿಗೆ, ನಂಬಿದ ಗೆಳೆಯನಿಗೆ ಮಾಡಬ್ಯಾಡ್ರೋ ಕೆಡಕ. ನಂಬಿದ ಗೆಳೆಯನಿಗೆ ಮಾಡಬ್ಯಾಡೋ ಕೆಡಕ.
ಸಂಸಾರ ಮಾಡಲಿಲ್ಲ, ಸಾಧನ ತಳೆಯಲಿಲ್ಲ. ಸಂಸಾರ ಮಾಡಲಿಲ್ಲ, ಸಾಧನ ತಳೆಯಲಿಲ್ಲ. ಬಂದದ ಭವದಳು ಎದಕ್ಕ? ಸುಳ್ಳೆ ತಿರುಗಾಡಿ ಯಾದಲ್ಲೋ ಮುದಕ, ಸುಳ್ಳೆ ಹರಗಾಡಿ ಆದಲ್ಲೋ ಮುದಕ.
ಬೆಳಗಾವ ಜಿಲ್ಲಾ ಸಂಗೊಳಗಿ ಊರ ಬೈಲಹೊಂಗಲ ತಾಲೂಕ. ತಾಯಿ ಕೆಂಚಮ್ಮ ತಂದೆ ಪರಮಣನ ಹೊಟ್ಟಿಲ ಹುಟ್ಟ್ಯಾನ ಬಾಲಕ. ಏ ಬಾಳಿ ಸುಳಿಯಂಗ ಬೆಳದಾನ ರಾಯಣ್ಣ, ಬಾಳಿ
ಸುಳ್ಳಿಯಂಗ ಬೆಳದಾನ ರಾಯಣ್ಣ.
ಬಂದಾನ ಮುಂದ ಪ್ರಾಯಕ್ಕ ತಾಯಿ ತಂದೆಗೆ, ತಾಯಿ ತಂದೆಗೆ ಹರುಷೈತ ಮನಕ. ತಾಯಿ ತಂದೆಗೆ
ಹರುಷೈತ ಮನಕ. ಸಂಸಾರ ಮಾಡಲಿಲ್ಲ, ಸಾಧನೆ ತೆರಲಿಲ್ಲ. ಸಂಸಾರ ಮಾಡಲಿಲ್ಲ, ಸಾಧನೆ ತೆರಲಿಲ್ಲ. ಬಂದೆ
ಎದಕ? ಸುಳ್ಳೆ ತಿರುಗಾಡಿ ಆದಲೋ ಮುದಕ, ಸುಳ್ಳೆ ಹೊರಗಾಡಿ ಆದಲೋ
ಮುದುಕ.
ಕಿತ್ತೂರ ನಾಡ ಹೆಸರಿಗೆ ಬಂದಿತ್ತು ರಾಣಿ
ಚೆನ್ನಮ್ಮನ ಹಕ್ಕ.
ಚೆನ್ನಮ್ಮ ರಾಣಿಯ ಬಲಗೈ ಭಂಟ
ಸಂಗೊಳ್ಳಿ ರಾಯಣ್ಣ ಬಾಳ
ಏ ಕೆಂಪ ಕಪಿಗಳು ಕಿತ್ತೂರ ನಾಡಿಗೆ, ಕೆಂಪ ಕಪಿ
ಕಪಿಗಳು ಕೆತ್ತೂರ ನಾಡಿಗೆ.
ಏ ಹಾಕ್ಯಾರ ಒಂದಿನ ನಿಕ್ಕ, ಸೈನ್ಯ
ಕರ್ಕೊಂಡು ರಾಜವಾಡೆ ಹೊಕ್ಕ, ಸೈನ್ಯ ಕರ್ಕೊಂಡು ರಾಜ
ರಾಜವಾಡ ಹೊಕ್ಕ.
ಸಂಸಾರ ಮಾಡಲಿಲ್ಲ ಸಾಧನ ತಳಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧನ ತಳಲಿ ಮಾತಾದ ಬಾದ
ಎದಕ?
ಸುಳ್ಳು ತಿರುಗಾಡಿ ಆದೆಲ್ಲ ಮುದಕ.
ಸುಳ್ಳೆ ಹರಗ್ಯಾಡಿ ಅದೆಲ್ಲೋ ಮುದುಕ.
ಬಾಯ ಮಾತಿನ್ಯಾಗ ಹೇಳಿದ್ರ ಕೇಳಲಿಲ್ಲ
ಬ್ರಿಟಿಷರ ಜನ ಬಲ ಠಕ್ಕ.
ಚೆನ್ನಮ್ಮ ರಾಣಿಗೆ ಶರಮನಿಯಾಗ ಇಟ್ಟಾಗ ಎಲ್ಲರಿಗೆ
ಆಗತ್ತು ದುಃಖ.
ಎಲ್ಲರಿಗೆ ಆಗ್ಯದ ದುಃಖ. ಏ ಖಡ್ಗ ಹಿಡದು ರಾಯಣ ಯುದ್ಧ ಮಾಡತನ, ಖಡ್ಗ
ಎಡದು ರಾಯಣ ಯುದ್ಧ ಮಾಡತನ.
ತಪ್ಪ್ಯದ ಬ್ರಿಟಿಷರ ದಿಕ್ಕ. ಜಯ ಜಯ ಹೇ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಸಂಸಾರ ಮಾಡಲಿಲ್ಲ ಸಾಧನ ತಳಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧನ ತಳಲಿ ಮಾತಾದ ಮಾದಳ ಎದಕ? ಸೊಳ್ಳೆ ತಿರುಗಾಡಿ ಆದೆಲ್ಲ ಮುದಕ, ಸೊಳ್ಳೆ ಹರಿಗಾಡಿ
ಅದೆಲ್ಲೋ ಮುದುಕ.
ಕಿತ್ತೂರ ನಾಡಿಗೆ ಹುಲಿಯಾಗಿ ಮೆರೆತಿದ್ದ ಶರೀರ
ಇದ್ದಂಗ ಒಂದು
ಹೊಕ್ಕ.
ರಾಯಣ್ಣನ ಹೆಸರಂದ್ರ ಗಡ ಗಡ ನಡಗುತ್ತಿದ್ರು ಹೊಗಸಿದ್ದ ಬ್ರಿಟಿಷ್
ಬ್ರಿಟಿಷರಿಗೆ ಪೊಕ್ಕ.
ಹೆಂಗಾರ್ಯ ಮಾಡಿ ಅವನ ಪ್ರಾಣ ಹೊಡಿಬೇಕೆಂದು, ಹೆಂಗಾರ್ಯ ಮಾಡಿ
ಅವನ ಪ್ರೇಮ ಹೊಡಿಬೇಕಂದು
ಹಾಕ್ಯಾರ ಬ್ರಿಟಿಷರು ಲೆಕ್ಕ ಸೈನ್ಯ.
ಹಾಕ್ಯಾರ ಬ್ರಿಟಿಷರು ಲೆಕ್ಕ.
ರಾಯಣ ಹಿಡದವ್ರಿಗೆ.
ರಾಯಣ ಹಿಡದವ್ರಿಗೆ ಕೊಡುತ್ತೀನಿ ರೊಕ್ಕ, ರಾಯಣ ಹಿಡದವ್ರಿಗೆ ಕೊಡುತ್ತೀನಿ ರೊಕ್ಕ.
ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಮಾತಾದ ಮಾತಾಡ
ಎದಕ ಸುಳ ತಿರುಗಾಡಿ ಅದೆಲ್ಲೋ ಮುದುಕ, ಸುಳ್ಳ ಹರಗಾಡಿ ಅದೆಲ್ಲೋ ಮುದುಕ.
ಬ್ರಿಟಿಷರು ಕೂಡಿ ಕುಲಕರ್ಣಿಗೆ ಹೇಳ್ಯಾರ ರಾಯಣಗ ಹಿಡಿದು ಕೊಡಬೇಕ. ದುಷ್ಟ ಕುಲಕರ್ಣಿ ರಾಯಣಗ ಹಿಡಿಯುವುದಕ್ಕ ಹಂಚಿಕೆ
ಮಾಡ್ಯಾರ ಪಕ್ಕ.
ಗೆಳತನ ಮಾಡಿ ದುಷ್ಟ ಕುಲಕರ್ಣಿ ರಾಯಣಗ ಗೆಳತನ ಮಾಡಿ
ದುಷ್ಟ ಕುಲಕರ್ಣಿ ರಾಯಣಗ
ಒಗದಾನ ಒಂದಿನ ರೆಕ್ಕ.
ಹಿಂಗಾಗಿ
ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ, ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ.
ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲೆ, ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ.
ಬಲದೆ ಬಾದಳು ಎದಕ ಸುಳ್ಳ ತಿರುಗಾಡಿ ಅದೆಲ್ಲೋ ಮುದುಕ, ಸುಳ್ಳ ಹರಗಾಡಿ ಅದೆಲ್ಲೋ ಮುದುಕ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರ ಇವರು ಸಾಮಾನ್ಯ ಇದ್ದಿದ್ದಿಲ್ಲ.
ಹೆಂಗಿದ್ದಪ್ಪ?
ವೀರ ಇದ್ರು, ಶಿವ ಸೂರ ಇದ್ರು, ಧೀರ ಇದ್ರು.
ಹೌದು. ಹೌದು ಹೌದು.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಆಗಿದ್ದ.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮ ಯುದ್ಧ ಆಗೋಯ್ತು.
ಹೌದು ಹೌದು.
ಆ ಯುದ್ಧದಾಗ ನಮ್ಮವರೇ ಮೋಸ ಮಾಡಿದ್ರು, ನಮಗೆ ಸೋಲಾಯ್ತು.
ಹೌದು.
ಏನಾಯ್ತು?
ಸೋಲಾಯ್ತು.
ಸೋಲಾಯ್ತು. ಚೆನ್ನಮ್ಮ ತಾಯಿ ಹಿಡಿದು ಶರಮನಿ ಒಳಗೆ ಹಾಕಿದ್ರು. ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷ ಹಾಕೊಂಡು ಭೆಟ್ಟಿ ಕೊಟ್ಟು ಬರ್ತಿದ್ದ.
ಯಾರಿಗೆ?
ಚೆನ್ನಮ್ಮ ತಾಯಿ.
ಹೌದು.
ಭೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು.
ಅವನು ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು.
ರಾಯಣ್ಣ ಸೈನಿಕರ ಸಲುವಾಗಿ ಮನಿ ಮನಿ ತಿರುಗಾಳಕತ್ತ, ಊರೂರು ತಿರುಗಾಳಕತ್ತ.
ಹೌದು.
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದು ಹೌದು.
ರಾಯಣ್ಣ ಎಲ್ಲ ಒಯ್ದು ಸಂತೋಷದಿಂದ ಸೈನಿಕರಿಗೆ ಕೊಡ್ತಿದ್ದ. ಸೈನಿಕರು ಖುಷಿ ಆಗ್ತಿದ್ರು.
ಹೌದು.
ಒಂದ್ ದಿವ್ಸ ಏನಾಯ್ತು ಅಂತ ಕೇಳಿದ್ರ, ರಾಯಣ್ಣ ಒಬ್ರು ಮನಿ ಮುಂದೆ ಹೋಗಿ ನಿಂತ.
ಏನಾಯ್ತಪ್ಪ? ಹೌದು.
ನಿತ್ತ ಕೂಡಲೇ ಒಬ್ಬಾಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹೌದಾ?
ರಾಯಣ್ಣ ತನ ಯವ್ವ, ಯಾರು ರಾಗಿ ಕೊಟ್ಟಾರ, ಯಾರು ಜೋಳ ಕೊಟ್ಟಾರ, ಯಾರು ಪಲ್ಯ ಕೊಟ್ಟಾರ, ನೀ ಯಾಕೆ ನಿನ್ನ ಕುಂಟ ಮಗನಿಗೆ ಕೊಡ್ಲಕತ್ತಿದ್ದೆ ತಾಯಿ?
ಏನತ್ತ? ಹೌದು. ಹಾ.
ಈ ಕುಂಟ ಮಗನಿಗೆ ಹೊತ್ತುಕೊಂಡು ನಾ ಹೆಂಗ ತಿರುಗಾಡ್ಲಿ ಅಂದ್ರ ರಾಯಣ್ಣ.
ಹೌದು ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನಿನ್ನ ಕೈಯಾಗ ನನ್ನ ಕುಂಟ ಮಗನಿಗೆ ನಿನಗೆ ಹೊತ್ಕೊಂಡು ತಿರುಗಾಡ ಕೊಡ್ಲಿಕ್ಕತ್ತಿಲ್ಲೋ, ಯಾಕೆ ಕೊಡ್ಲಿಕ್ಕತ್ತೀನಿ ಅಂತ ಕೇಳಿದ್ರ,
ಏನ್ ಹೇಳ್ತಾಳ? ಹಾ. ಹೌದು. ಯಾಕ?
ಮುಂದ ನಿನ್ನ ಸೈನ್ಯ ಬಲ ಆಗ್ತದ.
ಆಕದ.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೌದು.
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಕೈಯಾಗ ಸಾಮಾನ್ಯಗಳು ಇರ್ತಾವ.
ಹಾ. ಇರ್ತಾವು.
ಏನದಾವ?
ಸಾಮಾನ್ಯಪ್ಪ ಗನ್ನ,
ಬಂದುಕ ಗನ್ನ ಮದ್ದು ಗುಂಡುಗಳದಾವ.
ಹೌದು.
ರಾಯಣ್ಣ, ನೀ ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗೆ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳಲೆ ತಿಳ್ಕೊಳ್ಳಕತ್ತಿ ನಿಂದ್ರ ತಾಯಿ.
ಹೌದು. ಎಂತ ಅಭಿಮಾನ ರೀ ತಾಯಿದು.
ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನೀನು ಸಂಸ್ಥಾನಕ್ಕೆ ಏನು ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಅಲ್ಲ.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ, ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟೆಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂತೇಳಿ ಆ ರಾಯಣ್ಣನ ಯಾರು ಕುಂಟ ಮಗನ ತಾಯಿ ರಾಯಣ್ಣಗೆ ಹೇಳಿದ್ಲತ್ತ.
ಹೌದು. ಹೌದು ಹೌದು.
ಎಂಥ ಅಭಿಮಾನ ಇದ್ದಿರ್ಬೇಕು.
ಹೌದು.
ಹೊಟ್ಟೆಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ರಾಯಣ್ಣ ಉಳಿಬೇಕಂತೇಳಿ ಹತ್ತಿದ್ರಂದ್ರ ಆ ತಾಯಿ ಅವನ ಮ್ಯಾಗ ಎಷ್ಟು ಅಭಿಮಾನ ಇಟ್ಟಿರ್ಬೇಕು.
ಹೌದು ಹೌದು.
ರಾಯಣ್ಣ ಅಂತ ಕೆಲಸ ಮಾಡಿರ್ಬೇಕಾರೆ ಏನು ಮಾಡ್ಯಾನಂತೇಳಿ ಆ ತಾಯಿ ಅವನ ಮ್ಯಾಗ ಅಭಿಮಾನ ಇಟ್ಟಾಳ.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ.
ಬರ್ಲಿ.
ಬ್ರಿಟಿಷರ ಕೂಡಿ ಕುಲಕರ್ಣಿ ಹೇಳ್ಯಾರ,
ರಾಯಣಗ ಹಿಡಿದು ಕೊಡಬೇಕ.
ದುಷ್ಟ ಕುಲಕರ್ಣಿ ರಾಯಣ್ಣಗ ಹಿಡಿಯುವುದಕ್ಕ ಹಂಚಿಕೆ
ಹಂಚಿಕೆ ಮಾಡ್ಯಾನ ಪಕ್ಕ.
ಗೆಳತನ ಮಾಡಿ ದುಷ್ಟ ಕುಲಕರ್ಣಿ ರಾಯಣ್ಣಗ ಗೆಳತನ ಮಾಡಿ ದುಷ್ಟ
ಕುಲಕರ್ಣಿ ರಾಯಣ್ಣ
ಒಗದಾನ ಒಂದಿನ.
ಒಂದಿನ ಚಕ್ಕ ಹಿಂಗ
ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ, ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ.
ಸಂಸಾರ ಮಾಡಲೆಲ್ಲ ಸಾಧಾರಣ ತಿಳಿಲೆಲ್ಲ, ಸಂಸಾರ ಮಾಡಲೆಲ್ಲ ಸಾಧಾರಣ ತಿಳಿಲೆ, ಮಾತಾದ ಎದಕ್ಕ ಸುಳ್ಳೆ ಹರಿಗಾಡಿ ಆದೆಲ್ಲ ಮುದಕ.
ಸುಳ್ಳ ತಿರುಗಾಡಿ ಅದೆಲ್ಲ ಮುದುಕ.
ಗಲ್ಲಿಗೆ ಸಲಕ ಎಲ್ಲಾರು ಕೂಡಿ
ತಂದ ನಂದಿಗಡ ತನಕ.
ತಾಯಿ ನಾಡಿಗಾಗಿ ಪ್ರಾಣ ಕೊಡುವಾಗ
ಏ ಹೋದ ಬಿಟ್ಟಿದ್ದಾರ ಜನಕ.
ಏ ನಮ್ಮ ವೀರರು ಹುಟ್ಟಿ ಬಂದು ನಿನಗ, ನಮ್ಮ ಹುಡುಗರು ಹುಟ್ಟಿ ಬಂದು ನಿಮಗ
ತುಳಿತಾರಂದ ಪಾತಳಕ.
ದುಷ್ಟ ಕುಲಕರ್ಣಿದು, ದುಷ್ಟ ಕುಲಕರ್ಣಿದಲ್ಲೇಳೋ ಲೆಕ್ಕ, ದುಷ್ಟ ಕುಲಕರ್ಣಿದಲ್ಲೇಳೋ ಲೆಕ್ಕ.
ಏ ಸಂಸಾರ ಮಾಡಲಿಲ್ಲ ಸಾಧನೆ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧನೆ ತಿಳಿಲಿ, ಮಧ್ಯದ ಬಳದಳು ಎದಕ? ಸುಳ್ಳೆ ತಿರುಗಾಡಿ ಅದೆಲ್ಲ ಮುದಕ, ಸುಳ್ಳೆ ಹರಗಾಡಿ ಅದೆಲ್ಲ ಮುದಕ.
ಕೂಡಿದ ಸಭದಾಗ ಕೈ ಮುಗಿದು ಹೇಳ್ತೀನಿ ಮತ್ತೆ ಬಾರ ಈ
ಮಗ.
ತಾಯಿ ನಾಡಿಗಾಗಿ ತೊತ್ತಿಲ್ಲದೆ ದುಡಿಯವ ನೀನೆ.
ನೀನ ನಿಜವಾದ ಸೇವಕ.
ಅಫ್ಜಲ್ಪುರದಾಗ ಬಾಗೋಡ್ ಸಿದ್ಧ ಜ್ಞಾನದಾನ, ಅಫ್ಜಲ್ಪುರದಾಗ
ಬಾಗೋಡ್
ನೋಡಿ ಎಂಬ ಜಾಗ
ಗಕ್ಕ ಶಿವನ ಶಿವರಾಯನ ಕೈ.
ಶಿವನಿಗೆ ಶಿವರಾಯನ ಕವಿ ಬಾಳ ಚೊಕ್ಕ, ಶಿವನಿಗೆ ಶಿವರಾಯನ ಕವಿ ಬಾಳ
ಕಡಕ.
ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ಸಾಧಾರಣ ತಿಳಿಲಿಲ್ಲ, ಬಂದಾದ ಬಾದಲು ಎದಕ? ಸುಳ್ಳೆ ತಿರ್ಗಾಡಿ ಅದೆಲ್ಲ ಮುದಕ, ಸುಳ್ಳೆ ಹರಿಗಾಡಿ ಅದೆಲ್ಲ ಮುದಕ.